ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಹದಿಮೂರನೇ ಅಧ್ಯಾಯ, ಹೊಸ ಪುಸ್ತಕದಲ್ಲಿರುವ ಹದಿಮೂರನೇ ಅಧ್ಯಾಯ ಉತ್ತರ ಅಮೇರಿಕಾ ಖಂಡ, ಇದರ ಅಭ್ಯಾಸವನ್ನು ಈಗ ನಾವು ಬಿಡಿಸೋಣ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಉತ್ತರ ಅಮೇರಿಕಾ ಖಂಡವನ್ನು ಖಂಡ ಪ್ರೈರಿ ನಾಡು ಎಂದು ಕರೆಯುತ್ತಾರೆ. ಪ್ರೈರೀಸ್ಗಳ ನಾಡು ಅಂತ ಬರೀರಿ, ಇಲ್ಲಂದ್ರೆ ಪ್ರೈರಿ ನಾಡು ಅಥವಾ ಪ್ರೈರೀಸ್, ಪ್ರೈರೀಸ್ಗಳ ನಾಡು ಇಲ್ಲಿದೆ ನೋಡಿ, ಪ್ರೈರೀಸ್ಗಳ ನಾಡು ಎಂದು ಕರೆಯುತ್ತಾರೆ. ಉತ್ತರ ಅಮೇರಿಕಾ ಖಂಡವನ್ನು ಪ್ರೈರೀಸ್ಗಳ ನಾಡು ಎಂದು ಕರೆಯುತ್ತಾರೆ. ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನು ಅವಲಂಬಿಸಿದ ಜನರನ್ನು ಲಂಬರ್ ಜಾಕ್ಸ್ ಎನ್ನುತ್ತಾರೆ. ಏನಂತ ಕರೀತಾರೆ ಅವ್ರಿಗೆ? ಲಂಬರ್ ಜಾಕ್ಸ್ ಅಂತ ಕರೀತಾರೆ. ಪ್ರಪಂಚದ ಗೋಧಿಯ ಕಣಜ ಎಂದು ಪ್ರೈರೀಸನ್ನು ಕರೆಯುತ್ತಾರೆ. ನೋಡಿ, ಪ್ರೈರೀಸ್ ಹುಲ್ಲುಗಾವಲನ್ನು ಪ್ರಪಂಚದ ಗೋಧಿಯ ಕಣಜ ಅಂತ ಕರಿತೀವಿ. ಇನ್ನು ಸೂಚಿಪರ್ಣ ಅರಣ್ಯವನ್ನು ಟೈಗಾ ಎಂದು ಕರೆಯಲಾಗಿದೆ. ಏನಂತ ಕರೆಯಲಾಗಿದೆ? ಟೈಗಾ ಎಂದು ಕರೆಯಲಾಗಿದೆ. ಇನ್ನು ಮುಂದಿನ ವಿಭಾಗದಲ್ಲಿ ನೋಡಿ, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಹೇಳಿದ್ದಾರೆ. ಉತ್ತರ ಅಮೆರಿಕ ಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸಿರಿ. ಈಗ ಉತ್ತರ ಅಮೆರಿಕಾದ ಸ್ಥಾನ ಮತ್ತು ವಿಸ್ತೀರ್ಣದ ಬಗ್ಗೆ ಉತ್ತರವನ್ನು ಪುಸ್ತಕದಿಂದ ನಾವು ನೋಡೋಣ. ನೋಡಿ, ಉತ್ತರ ಅಮೆರಿಕದ ಸ್ಥಾನ ಅಂದರೆ ಏನು ಬರೀಬೇಕು? ಉತ್ತರ ಅಮೆರಿಕವು ಸಂಪೂರ್ಣವಾಗಿ ಸಮಭಾಜಕ ವೃತ್ತದ ಉತ್ತರದಲ್ಲಿ ನೆಲೆಗೊಂಡಿದೆ. ಅದು ಅಕ್ಷಾಂಶಿಕವಾಗಿ ಏಳು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಎಂಬತ್ನಾಲ್ಕು ಡಿಗ್ರಿ ಉತ್ತರ ಅಕ್ಷಾಂಶದವರೆಗೆ ಹಬ್ಬಿದೆ. ನೋಡಿ, ಅದು ಅಕ್ಷಾಂಶಿಕವಾಗಿ ಏಳು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಎಂಬತ್ನಾಲ್ಕು ಡಿಗ್ರಿ ಉತ್ತರ ಅಕ್ಷಾಂಶದವರೆಗೆ ಹಬ್ಬಿದೆ. ಕರ್ಕಾಟಕ ಸಂಕ್ರಾಂತಿ ವೃತ್ತವು ಈ ಖಂಡದ ದಕ್ಷಿಣದಲ್ಲಿಯೂ ಉತ್ತರ ಮೇರು ವೃತ್ತವು ಉತ್ತರ ಭಾಗದಲ್ಲಿಯೂ ಹಾದು ಹೋಗಿದೆ. ಇಷ್ಟು ನೀವು ನೆನಪಿಟ್ಟರೆ ಸಾಕು. ಇದು ಸ್ಥಾನದ ಬಗ್ಗೆ, ಉತ್ತರ ಅಮೆರಿಕ ಯಾವ ಸ್ಥಾನದಲ್ಲಿ ಇದೆ ಅಂತ. ಇನ್ನು ವಿಸ್ತೀರ್ಣದ ಬಗ್ಗೆ ಹೇಳಬೇಕಂದ್ರೆ, ಉತ್ತರ ಅಮೆರಿಕವು ಭೂ ವಿಸ್ತೀರ್ಣದಲ್ಲಿ ಏಷ್ಯಾ ಮತ್ತು ಆಫ್ರಿಕಾಗಳ ನಂತರ ಮೂರನೇ ಅತಿ ದೊಡ್ಡ ಭೂಖಂಡವಾಗಿದೆ. ಇದು ಭಾರತಕ್ಕಿಂತ ಸುಮಾರು ಏಳು ಪಟ್ಟು, ಅಂದರೆ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ನಾಲ್ಕು ದಶಲಕ್ಷ ಚದುರ ಕಿಲೋಮೀಟರ್ ದೊಡ್ಡದಾಗಿದೆ. ಎಷ್ಟು ದೊಡ್ಡದಾಗಿದೆ? ಇದು ಭಾರತಕ್ಕಿಂತ ಏಳು ಪಟ್ಟು, ಅಂದರೆ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ನಾಲ್ಕು ದಶಲಕ್ಷ ಚದುರ ಕಿಲೋಮೀಟರ್ನಷ್ಟು ದೊಡ್ಡದಾಗಿದೆ. ಇದು ಅಮೇರಿಕ ಉತ್ತರ ಅಮೇರಿಕದ ವಿಸ್ತೀರ್ಣದ ಬಗ್ಗೆ. ಉತ್ತರ ಅಮೇರಿಕಾ ಖಂಡದ ಪ್ರಮುಖ ರಾಷ್ಟ್ರಗಳನ್ನು ಪಟ್ಟಿ ಮಾಡಿರಿ ಅಂತಂದಿದ್ದಾರೆ. ಇನ್ನು ಉತ್ತರ ಅಮೇರಿಕಾದಲ್ಲಿರುವ ಮುಖ್ಯ ದೇಶಗಳು ಯಾವುವು ಅನ್ನೋ ಪ್ರಶ್ನೆಗೆ ನೋಡಿ, ಉತ್ತರ ಅಮೆರಿಕದಲ್ಲಿರುವ ದೇಶಗಳು ಯಾವುವು ಅನ್ನೋ ಪ್ರಶ್ನೆಗೆ ನಿಮ್ಮ ಪುಸ್ತಕದಿಂದ ಉತ್ತರ ನೋಡಿ ಇಲ್ಲಿ. ಮುಖ್ಯವಾಗಿ ಯಾವ ದೇಶಗಳು? Mexico, Canada, U S A ಮತ್ತು West Indies. Mexico, Canada, U S A ಮತ್ತು ವೆಸ್ಟ್ ಇಂಡೀಸ್ ಇವು ಮುಖ್ಯ ದೇಶಗಳು, ಉತ್ತರ ಅಮೆರಿಕದ ಮುಖ್ಯ ದೇಶಗಳು. ಉತ್ತರ ಅಮೆರಿಕದ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣಗೊಂಡಿದೆ? ಕೊಲೊರಾಡೋ ನದಿಯು ಕೊಲೊರಾಡೋ ಪ್ರಸ್ಥಭೂಮಿಯ ಮೂಲಕ ಹರಿಯುತ್ತಾ ಗ್ರ್ಯಾಂಡ್ ಕ್ಯಾನಿಯನ್ ಮಹಾಕಂದರವನ್ನು ನಿರ್ಮಾಣ ಮಾಡಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಉತ್ತರ ಅಮೆರಿಕದ ಪ್ರಮುಖ ಸಸ್ಯ ಹಾಗೂ ಪ್ರಾಣಿಗಳನ್ನು ಹೆಸರಿಸಿರಿ. ನೋಡಿ, ಪ್ರಮುಖ ಸಸ್ಯಗಳು ಟಂಡ್ರಾ ಪೈನ್, ಫರ್, ಸ್ಪ್ರೂಸ್ ಮತ್ತು ಲಾರ್ಚ್. ಇನ್ನು ಪ್ರಾಣಿಗಳು ಹಿಮಜಿಂಕೆ, ಕಾರಿಬೋ, ಹಿಮಕರಡಿಗಳು, ಲಿಂಕ್ಸ್, ಸಾಬಲ್ ಮತ್ತು ಸಿಲ್ವರ್ ತೋಳ ಇವು ಮುಖ್ಯ ಪ್ರಾಣಿಗಳು. ಇನ್ನು ಉತ್ತರ ಅಮೆರಿಕದ ಪ್ರಮುಖ ನದಿಗಳನ್ನು ಪಟ್ಟಿ ಮಾಡಿ ಎಂದಿದ್ದಾರೆ. ನೋಡಿ, ಮಿಸಿಸಿಪ್ಪಿ ಮತ್ತು ಮಿಸೌರಿ ನಿಮ್ಮ ಪುಸ್ತಕದಲ್ಲೇ ಇದೆ. ಇವು ಎರಡು ಮುಖ್ಯ ನದಿಗಳು. ಮಿಸಿಸಿಪ್ಪಿ ಮತ್ತು ಮಿಸೌರಿಯನ್ನು ಉತ್ತರ ಅಮೆರಿಕದ ಅತ್ಯಂತ ಮುಖ್ಯ ನದಿಗಳು. ನಂತರ ರೆಡ್ ರಿವರ್, ಒಹಾವೋ, ಅರಕಾನ್ಸಸ್, ಟೆನಸ್ಸಿ ಮತ್ತು ಪ್ಲಾಟೆ ಎಂಬುವು ಕೂಡ ಇತರೆ ಉಪನದಿಗಳು. ಮತ್ತು ಇತರ ನದಿಗಳು Snake, Fraser, Columbia, Yukon, Colorado, Rio Grande, Mackenzie, Nelson ಇವು ಕೂಡ ಉತ್ತರ ಅಮೆರಿಕದ ನದಿಗಳು. ಮುಖ್ಯವಾದದ್ದು ಅತ್ಯಂತ ದೊಡ್ಡ ನದಿಗಳು ಮಿಸಿಸಿಪ್ಪಿ ಮತ್ತು ಮಿಸೌರಿ. ಉತ್ತರ ಅಮೆರಿಕದಲ್ಲಿ ಕಂಡುಬರುವ ಪ್ರಮುಖ ಜನರು ಹಾಗೂ ಅವರ ಭಾಷೆಗಳನ್ನು ತಿಳಿಸಿರಿ ಎಂದಿದ್ದಾರೆ. ಉತ್ತರ ಅಮೆರಿಕನ್ನರು, ಯುರೋಪಿಯನ್ನರು, ಅಮೆರಿಕನ್ ಇಂಡಿಯನ್ಸ್ ಮತ್ತು ಆಫ್ರಿಕನ್ನರು. ನೋಡಿ, ಅಮೆರಿಕದಲ್ಲಿ ಉತ್ತರ ಅಮೆರಿಕದಲ್ಲಿ ಕಂಡುಬರುವ ಪ್ರಮುಖ ಜನರು ಉತ್ತರ ಅಮೆರಿಕನ್ನರು, ಯುರೋಪಿಯನ್ನರು, ಅಮೆರಿಕನ್ ಇಂಡಿಯನ್ಸ್ ಮತ್ತು ಆಫ್ರಿಕನ್ನರು. ಅವರ ಪ್ರಮುಖ ಭಾಷೆ ಏನೇನಿದಾವೆ ಅಂತಂದರೆ ಸ್ಪ್ಯಾನಿಷ್, ಇಂಗ್ಲೀಷ್, ಫ್ರೆಂಚ್, ಸ್ಪ್ಯಾನಿಷ್ ಅಂತ ಆಗಬೇಕದು. Spanish, English, French, American, American Indian ಭಾಷೆಯನ್ನು ಮಾತಾಡ್ತಾರೆ. ಇಲ್ಲಿಗೆ ಇಲ್ಲಿಯವರೆಗೆ ನಾವು ಉತ್ತರ ಅಮೇರಿಕಾ ಖಂಡ ಈ ಅಧ್ಯಾಯದ ಉತ್ತರಗಳನ್ನು ನೋಡಿದೆವು. ಮತ್ತೆ ಮುಂದಿನ ಪಾಠಗಳನ್ನು ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ, ಅವರೊಂದಿಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಎಲ್ಲರಿಗೂ ವಂದನೆಗಳು.